ರಾಯಚೂರು ಗ್ರಾಮಾಂತರ ಮತ್ತು ರಾಯಚೂರು ನಗರದಲ್ಲಿ ಪದಾಧಿಕಾರಿ ಸ್ಥಾನವನ್ನ ತೆಗೆದುಕೊಂಡು ಜಿಲ್ಲೆಯಾದ್ಯಂತ ರೈತರ ಮೇಲೆ ಆಗುತ್ತಿರುವ ರಸಗೊಬ್ಬರ ನಕಲಿ ಕ್ರಿಮಿನಾಶಕ ನಕಲಿ ಬೀಜ ರೈತರಿಗೆ ಮಾರಾಟ ಮಾಡುತ್ತಿರುವ ಅನ್ಯಾಯಗಳ ವಿರುದ್ಧ ಮತ್ತು ದೌರ್ಜನ್ಯಗಳ ವಿರುದ್ಧ ಭ್ರಷ್ಟಾಚಾರದ ವಿರುದ್ಧ ಮತ್ತು ಸಾರ್ವಜನಿಕ ಕರೆಗೆ ತೊಂದರೆಯಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಧ್ವನಿಯನ್ನ ಎತ್ತಿ ಪಕ್ಷದ ಸಿದ್ಧಾಂತಗಳಂತೆ ನಡೆದುಕೊಳ್ಳುತ್ತೇವೆ ಎಂದು ಆಶ್ವಾಸನೆಯನ್ನ ನೀಡಿದರು.
ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಇಂದು
ಈ ಸಂದರ್ಭದಲ್ಲಿ ಕಂದೂರು ರಾಘವೇಂದ್ರ ಜಿಲ್ಲಾ ಅಧ್ಯಕ್ಷರು, ಜಿ ವೆಂಕಟೇಶ ಜಿಲ್ಲಾ ಕಾರ್ಯದರ್ಶಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ರಾಮಸ್ವಾಮಿ ಆರೋಲಿ, ಗೋವಿಂದ ನಾಯಕ ಯುವ ಘಟಕ ಕಾರ್ಯದರ್ಶಿ ಶಂಕರಗೌಡ, ನಾವೆಲ್ಲರೂ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿ ನಡೆದುಕೊಂಡು ಕೆಆರ್ಎಸ್ ಪಕ್ಷದ ನಿಲುವನ್ನ ಎತ್ತಿ ಹಿಡಿದು ಈ ಭ್ರಷ್ಟ ವ್ಯವಸ್ಥೆ ಮತ್ತು ಲಂಚಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡುತ್ತೇವೆ ಎಂದರು. ಇನ್ನು ರಾಯಚೂರು ಗ್ರಾಮಾಂತರ ಮತ್ತು ರಾಯಚೂರು ನಗರದ ಪದಾಧಿಕಾರಿಗಳು ಅಂಜನೇಯ ಇಬ್ರಾಹಿಂ ದೊಡ್ಡಿ, ರಾಮಚಂದ್ರ, ಬಾಬು, ರಾಮಲಿಂಗ, ನಾಗಪ್ಪ ಇವರೆಲ್ಲರನ್ನ ಕೆಆರ್ಎಸ್ ಪಕ್ಷಕ್ಕೆ ಆಯ್ಕೆ ಮಾಡಲಾಯಿತು. ವರದಿಗಾರರು Veerangouda Garaldinni, Indian Public T V Kannada, Vijayapura.
ನಿಮ್ಮ ಹೆಸರಲ್ಲ ವೀರನಗೌಡ ಸಾರು, ಆಮೇಲೆ ನಾಗಪ್ಪ, ಆಮೇಲೆ ಬಾಬು, ರಾಮಲಿಂಗಪ್ಪ, ಐದು ಜನ ಐದು ಜನ ರೆಡಿಯಾಗಿರ್ತಾರೆ ಇಲ್ಲಿ. ಅವರನ್ನು ನಮ್ಮ ಸದಸ್ಯತ್ವ ಸ್ಥಾನವನ್ನು ಕೊಡೋಕ್ಕೆ ನಾವು ನಗ ನಾವು ಜಿಲ್ಲಾ ಸಮಿತಿಯ ವತಿಯಿಂದ ಒಂದು ಸಭೆಯನ್ನು ಆಯೋಜಿಸಿ ಅದರಲ್ಲಿ ಆಯ್ಕೆಯನ್ನು ಮಾಡುವ ಪ್ರಕ್ರಿಯೆಯನ್ನು ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ತಿಳಿಸ್ತೇವೆ.
ಸಮರಲ್ಲಿ ಕೆ ಆರ್ ಎಸ್ ಪಕ್ಷದ ರಾಯಚೂರು ಜಿಲ್ಲಾ ಯುವ ಘಟಕ ಅಧ್ಯಕ್ಷ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯ ಕಂದೂರು ರಾಘವೇಂದ್ರ ಅವರ ಅವರ ಅಧ್ಯಕ್ಷತರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಯಚೂರು ಜಿಲ್ಲಾ ಕಾರ್ಯದರ್ಶಿ ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಉಸ್ತುವಾರಿಗಳು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ರಾಯಚೂರು ಗ್ರಾಮಾಂತರ ಮತ್ತು ನಗರದಲ್ಲಿ ವಿಶೇಷವಾಗಿ ನಾವು ಪದಾಧಿಕಾರಿಗಳ ಸ್ಥಾನ ತಗೊಂಡು ನಾವು ಸಮಾಜ ಸೇವೆ ಮಾಡುತ್ತೇವೆ, ಈ ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸ್ತೇವೆ ಎಂದು ಮುಂದಾಗಿ ಮುಂದಾಗಿರತಕ್ಕಂತಹ ನಮ್ಮ ಆಂಜನೇಯ ಅವರಿಗೆ ಮತ್ತು ವಿಶೇಷವಾಗಿ ನಮ್ಮ ಲೈವ್ ಮಾಡತಕ್ಕಂಥವರು ವೀರನಗೌಡವರು ಮತ್ತು ರಾಮಚಂದ್ರರವರು ಮತ್ತು ಬಾಬು ಮತ್ತು ಯಾರಪ್ಪ ಅಂದರೆ ನಾಗಪ್ಪ, ರಾಮಲಿಂಗಪ್ಪ ಇವರು ನಮ್ಮ ಗ್ರಾಮಾಂತರದಲ್ಲಿ ಪದಾಧಿಕಾರಿಗಳ ಸ್ಥಾನ ತಗೊಳ್ಳೋಕ್ಕೆ ಮುಂದಾಗಿದ್ದಾರೆ.
ನಗರ ನಗರ.
ನಿಮಗೆ ಮೊದಲನೇದಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತಣ. ಈ ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಿ ನಾವು ಸುಸಜ್ಜಿತವಾದ ವಾತಾವರಣ ವಾತಾವರಣ ಮತ್ತು ನಮ್ಮದ ನಮ್ಮ ನಮ್ಮ ಸಮಸ್ಯೆಗಳಿಗೆ ನಾವು ನಾಯಕರಾಗಬೇಕು ಎಂಬ ದೃಢ ಉದ್ದೇಶ ಮತ್ತು ಎಲ್ಲರಿಗೆ ಹೃತ್ಪೂರ್ವಕವಾದ ಮತ್ತೊಂದು ಬಾರಿ ಸ್ವಾಗತ ಕೋರುತ್ತೇನೆ. ಎಲ್ಲರಿಗೂ ವಂದನೆಗಳು. ಜೈ ದಿನಿ, ಜೈ ಕರ್ನಾಟಕ ಮತ್ತು ಜೈ ಕೆ ಆರ್ ಎಸ್.